ಈಗ 2000 ರೂಪಾಯಿ ಮನೆಗೆ ಅಂತ ಇತ್ತಲ್ಲ.
5,000 ಸಿಕ್ಕಿತ್ತು ಹೋದ ಸಲ ಹೋಟೆಲ್ ನಮಗೆ 5,000.
ಎಂತ ಕಟ್ಟರಿ ಊರಲ್ಲಿ ತೊಟ್ಲಲ್ಲಿ ತೊಟ್ಲು ಅದು ತುಟ್ಟಿ ಮಾಡೋದು ಹೆಂಗು ಆಟ ನೋಡೋಳೆ.
ಅಲ್ಲಿ ಬಂದಿದ್ದೀರಾ, ಅಲ್ಲಿ ಬಂದಿದ್ದೀರಾ.
ಜಾಲಿ ಕಟ್ಟರವ ಅಪ್ಪೋ ಜಾಲಿ.
ಸೊ ಈ ಥರ ಹೋಮ ಆಗಲಿ ಹವನ ಆಗಲಿ ಎಲ್ಲ ಮಾಡಿಸ್ತಾರೆ ನೋಡಿ. ಇದು ಆಂಜನೇಯದಿರ್ಬೋದು, ಬೇರೆ ಥರದ್ದು ಎಲ್ಲ ಕೂಡ ಇಲ್ಲಿ ನಡೆಸ್ತಾರೆ.
ಏನು ಇವಾಗ ಮಾಡ್ತಿದ್ದಾರೆ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ಎಲ್ಲರಿಗೂ ಹನುಮ ಜಯಂತಿ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಸ್ವಲ್ಪ ಹನುಮ ಜಯಂತಿ ಇರೋದ್ರಿಂದ ನಾವು ನನ್ನ ಸಿಸ್ಟರ್ ಮನೆಗೆ ಹೋಗ್ತಿದ್ದೀವಿ. ನಿಮಗೆ ಗೊತ್ತಿದೆ ಅವರ ಮನೆಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇರುತ್ತೆ ಅಂತೇಳಿ. ಸೊ ಅಲ್ಲಿ ಹೋಗ್ತಿದ್ದೀವಿ ಇವಳನ್ನ ಕರ್ಕೊಂಡು ಫಸ್ಟ್ ಟೈಮು. ಅಂದರೆ ತೊಟ್ಟಲು ಬದಲಿಸ್ದಂಗೆ ಆಗುತ್ತೆ ಅಂತಲೂ ಹೇಳ್ತಾರಲ್ವ. 3 ತಿಂಗಳು ಅಥವಾ 5 ತಿಂಗಳಲ್ಲಿ ಮಾಡ್ತಾರೆ ಆ ಶಾಸ್ತ್ರನ. ಸ್ವಲ್ಪ ಜಾಗ ಚೇಂಜ್ ಮಾಡಬೇಕು, ಆವಾಗ ಮಕ್ಕಳಿಗೆ ಬೆಳವಣಿಗೆಗೂ ಕೂಡ ಇದಾಗುತ್ತೆ, ಅವ್ರಿಗೂ ಸ್ವಲ್ಪ ಎಲ್ಲ ಅರ್ಥ ಆಗೋಕ್ಕೆ ಈಸಿ ಆಗುತ್ತೆ ಅಂಥೇಳಿ. ಅಂದರೆ ಯಾರು ಏನು, ಆಮೇಲೆ ಜಾಗಗಳು ಚೇಂಜ್ ಆದರೆ ಅವ್ರಿಗೂ ಒಂಥರ ಡಿಫ್ರೆಂಟ್ ಅಂತ ಅನ್ಸುತ್ತಲ್ವ, ಚೇಂಜ್ ಬೇಕಿರುತ್ತೆ. ನಮಗೇ ಒಂದೇ ಕಡೆ ಇದ್ದು ಎಷ್ಟು ಬೋರ್ ಆಗುತ್ತಲ್ವ. ಸೊ ಹಾಗಾಗಿ ಸಿಸ್ಟರ್ ಮನೆಗೆ ಹೋಗ್ತಿದ್ದೀನಿ. ಹಾಗಾಗಿ ತೊಟ್ಲು ಬದಲಿಸ್ದಂಗೆ ಆಗುತ್ತೆ ಅಂತಲೂ ಕೂಡ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಮ್ಮನೂ ಇದ್ದಾರೆ. ಅದಾದಮೇಲೆ ಸ್ವಲ್ಪ ನಾನು ಊರಿಗೆ ಹೋದಾಗ ಡೈರೆಕ್ಟ್ ಜೊತೇಲಿ ಹೋದಾಗ ಸ್ವಲ್ಪ ಎಲ್ಲ ಇದು ಮಾಡೋಕ್ಕಾಗಲ್ಲ. ಇಲ್ಲಿ ಚೇಂಜ್ ಮಾಡ್ಕೊಂಬರೋಣ, ಇಲ್ಲಿ ಅಡ್ಜಸ್ಟ್ ಆಯ್ತಂದರೆ ಅಲ್ಲಿಗೆ ಹೋಗೋಣ, ಇಲ್ಲಾಂದರೆ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಇವತ್ತು. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಮನೇಲಿ ಏನೇನಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಲ್ಲಿಗಾಗಕ್ಕೆ ಮಗ ರೆಡಿ ಆಗ್ತಿರೋದು, ಪಾಕ್ ಹಾಕೊಂಡು ಅಲ್ಲ ಹಾಕೊಂಡು ಸ್ನಾನ ಮಾತ್ರ ಮಾಡಿಲ್ಲ. ಸ್ನಾನ ಮಾಡೋದು ಅಲ್ಲಿ, ಹಾ ಸ್ನಾನ ಮಾಡೋದು ಎಲ್ಲಿ ಹೇಳ, ಅಲ್ಲಿ. ಬಟ್ಟೆ ಮಾತ್ರ ಹಾಕೊಂಡು ಹೋಗೋದು, ಗಮ್ ಅನ್ಬೇಕಲ್ಲ, ಬಟ್ಟೆ ಹಾಕೊಂಡು ಪೌಡ್ರ್ ಹಾಕೊಂಡು ಹೋಗೋದು. ಅಲ್ಲಿ ಹೋಗಿ ಸ್ನಾನ ಮಾಡಿ, ತಾಚಿ ಮಾಡಿ, ಮಾಮಿ ಮಾಡಿ. ಹ್ಮ್ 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 ಆಯ್ತು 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 ರೀ ಮೇಡಮರೇ, ಮೇಡಮರೇ ಆಯ್ತು ಕೊಂಡ್ರಿ, ಆಯ್ತು ಕೊಂಡ್ರಿ. ಬಟನ್ ಹಾಕನಿಲ್ಲ, button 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 button. ಹೋಗ್ಬಿಡತ್ಲಾಗ ಅಲ್ಲೇ ಸ್ವಿಮ್ ಮಾಡ್ಕೊಂಡು ಹೋಗ್ಬಿಡತ್ತಾಗೆ ಅಪ್ಪ. ಸ್ವಿಮ್ ಮಾಡ್ಕೊಂಡು ಹೋಗ್ತೀಯಾ? ಸ್ವಿಮ್ ಮಾಡಿ ಹೋಗ್ತೀಯಾ?
ಅಯ್ಯೋ ಇರೋ ಒಂದು ನಿಮಿಷ. ಇದೊಂದು last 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 ಹಾಕಕ್ಕೂ ಬಿಡಲ್ಲ. ಹೋಗ ತೆಗಿ, ಇಲ್ಲೇ ಹಾಕ್ತೀನಿ. ಪುಡಿ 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 ಪುಟ್ಟಿ ಪುಟ್ಟಿ ಅಮ್ಮ ಇದು, ಇದು ಯಾರಮ್ಮ ಇದು? ಪುಟ್ಟಿ ಅಮ್ಮ ಇದು, ಪುಟ್ಟಿ ಅಮ್ಮ. ಮಾಮಿ ನೋಡಲ್ಲಿ, ಮಾಮಿ ಮಾಮಿ ಮಾಮಿ, ಇಲ್ಲಿ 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 ಚಿನ್ನಿ.
ಚಿನ್ನಿ ಇಲ್ಲಿ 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 ಅಮ್ಮಿ ಹಿಂಗೆ ತಿರ್ಕೊಳಮ್ಮ. ಹಾಂ
ಹಾ ಹಾ ಹಾ, ಹೋಗೋಣ ಹೋಗೋಣ ಕಂದ, ಹೋಗೋಣ ಹೋಗೋಣ. ಹೆಬ್ಬೆರಳಲ್ಲಿ ಇರ್ಬೇಕು ಬರುತ್ತೆ.
ಹ್ಞೂ
ಹಾಂ ಆಯ್ತು ಆಯ್ತು, ಹೋಗೋಣ ಹೋಗೋಣ ಹೋಗೋಣ.
ಅಮ್ಮಿ
ಹೂ ಪಪ್ಪ ಮಾಡಲಿಲ್ಲ.
ಬಾಬಾ.
ಬೇಡ, ಇದು ಚಳಿ ಅಂತ.
ಹಾಯ್ ಚಿನ್ನಿ, ಹಾಯ್ ಚಿನ್ನಿ, ಆರದ್ದು ಮುದ್ದು ಬಂಗಾರಿ ಹಬ್ಬ. ಅಯ್ಯೋ.
ಸೊ ಈ ಥರ ಜೋಲೆ ಕಟ್ಟಿದ್ದಾರೆ. ಜೋಲೆ ಅಂದರೆ ನಮ್ಮೂರಲ್ಲಿ ಈ ಥರ ಜೋಲೆ ಕಟ್ತಾರೆ, ಜೋಲೆ ಅಂತ ಹೇಳ್ತಾರೆ ಇದಕ್ಕೆ. ತೊಟ್ಲು ಥರನೇ ಫೀಲ್ ಆಗುತ್ತೆ ಅಂತೇಳಿ ಮಕ್ಕಳಿಗೆ. ಸೊ ಮುಂಚೆ ಎಲ್ಲ ತೊಟ್ಲಿಗಿನ್ನ ಇದೇ ಥರದನ್ನೇ ಜಾಸ್ತಿ ಮಾಡ್ತಿದ್ದಿದ್ದು, ಅಂದರೆ ಜಾಸ್ತಿ ಎಲ್ಲ ಯೂಸ್ ಮಾಡ್ತಿದ್ರು. ಸೊ ಇವಾಗ ಇಲ್ಲಿ ಸ್ವಲ್ಪ ಹೈಟ್ ಆಗಿದೆ, ಅವಳನ್ನ ಮಲಗ್ಸೋಕ್ಕೆ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದರ್ವೈಸ್ ಓಕೆ, ಮಲಗಿದ್ಲು ಬೆಳಗ್ಗೆ, ಮತ್ತೇನು ಮಲಗಿಲ್ಲ. ನೋಡಬೇಕು ನಾಳೆ ಎಲ್ಲ ಹೇಗೆ ಮಾಡ್ತಾಳೆ ಏನು ಅನ್ನೋದನ್ನು. ಸೊ ಈ ಥರ ಮಾಡಿದ್ದಾರೆ ಪಾಪ ಪ್ರಿಪ್ರೇಷನ್, ತೊಟ್ಲೆಲ್ಲ ಎತ್ಕೊಂಬರೋಕ್ಕಾಗಲ್ಲ ಅಂಥೇಳಿ. ಸೊ ಏನೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗೇ ಇರುತ್ತಲ್ಲ. ನಾವೆಲ್ಲ ಇಂಥದ್ರಲ್ಲೇ ಮಲಗಿರೋದು. ಇಲ್ಲ ನಾವು ತೊಟ್ಲಲ್ಲಿ ಮಲಗಿದ್ದೀವಿ, ಅದೇ ತೊಟ್ಲನ್ನ ಎಷ್ಟು ವರ್ಷ ಯೂಸ್ ಮಾಡಿದ್ರು ಗೊತ್ತಾ? ಸೊ ತುಂಬ ವರ್ಷ ಯೂಸ್ ಮಾಡಿದರು ನಮಗೆ, ನಮ್ಮ ಮಕ್ಳಿಗೆ, ಅಂದರೆ ನಮ್ಮ ಮಕ್ಳಿಗೆ ಅಂದರೆ ನನ್ನ ಮಗನಿಗೆ ಎಲ್ಲ, ನನ್ನ ತಂಗಿ ಮಕ್ಳಿಗೆಲ್ಲ. ಸೊ ಇವಳಿಗೂ ಕೂಡ ಯೂಸ್ ಅಂದರೆ ಆ ತೊಟ್ಲನ್ನ ಯೂಸ್ ಮಾಡೋಕ್ಕಾಗಲಿಲ್ಲ, because ಅಲ್ಲಿ ಹೋಗ್ಲಿಲ್ವಲ್ಲ, ಹಾಗಾಗಿ ಯಾರ್ದೋ ಮನೆಗೆ ಕೊಟ್ಬಿಟ್ಟಿದ್ದಾರೆ, ಮತ್ತೆ ಇಸ್ಕೊಂಬರೋದು ಬೇಡ ಅಂತೇಳಿ. ಸೊ ಈ ಥರದ್ದು ಮಾಡಿದ್ದು, ಈ ಥರದ್ದು ಇಲ್ಲಿ ನಾವು ಮತ್ತೆ ಹೊಸದು ತೊಗೊಂಡ್ವಿ. ನೀವು ಹೀಗೆ ಯೂಸ್ ಮಾಡ್ತೀರಾ? ಅಂದರೆ ಜೋಲಿ, ಜೋಕಾಲಿ, ಜೋಲಿ ಅಂತ ಹೇಳ್ತಾರೆ. ಎಂತ ಕಟ್ಟಾರೆ ಇವ್ರ ಬಲ್ಲಿ ತೊಟ್ಲಲ್ಲಿ ತೊಟ್ಲು?
ಅಲ್ಲಿಗೆ ಅಯ್ಯೋ, ಓಕೆ ಓಕೆ ಬಂಗಾರಿ. ಚಿನ್ನಿ
ಅದನ್ನ ತುಟ್ಟಿ ಮಾಡೋದು ಹೆಂಗ್ ಮಾಡ್ತಾಳೆ ನೋಡು ಒಳ್ಳೆ.
ಚಿನ್ನಿ, ಆರು ನೀನು ಅಲ್ಲಿಗೆ ಬಂದಿದ್ದೀರಾ, ಅಲ್ಲಿಗೆ ಬಂದಿದ್ದೀರಾ?
ಹಿಂಗತ್ತಿತ್ತು
ಜೋಲಿ ಕಟ್ಟಾರವ್ವ
ಅಪ್ಪ ಇಷ್ಟೇ ಆಗಿದೆ.
ಬದುಕಿ ತೆಗಿ ಮಗ.
ಹೌದು,
ಅಪ್ಪೋ, ಜಾಲಿ ಕಟ್ಟ ಚೆನ್ನಾಯ್ತ ಜಾಲಿ.
ನಿನ್ ಮುಖ ನೋಡಿಲ್ಲ ಅಂತ ನೀನ್ ಮಾತಾಡ್ಸು ಗೊತ್ತ ಮಾಡ್ತಿದ್ದೆ.
ಅಪ್ಪೋ ಅಮ್ಮೋ ಜಾಲಿ ಕಟ್ಟಾರವ್ವ, ಓಯ್ ಚೆನ್ನಾೈತೆ ತೊಟ್ಲು, ಚೆನ್ನಾಯ್ತಾ? ಹಾ ಹಾ ಹಾ, ಬಾ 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 ಬಾ.
ಇಲ್ಲ ಇಲ್ಲ ಇಲ್ಲ, ಮೊದ್ಲು ಬಾಯಿಗೆ ಕೊಡ್ಬೇಕು, ಆಮೇಲೆ ಸರಿಯಾದ.
ಹೆಂಗೆ
ಆ ಕೈ ಕಾಲು ಬಿಚ್ಕೊಳ್ಳೋರ್ಗೆ ಹಿಂಗೆ ನೀನು ಹಿಂಗೆ ಕಾಣ್ತಿದ್ದಿದ್ದೆ, ಯಾವುದೋ ಒಂದು ಫೋಟೋದಲ್ಲಿ ನೋಡಿದ್ದೆ ಆಯ್ತಾ ನೀನು.
ಯಾರು ನಾನಾ?
ಹ್ಞೂ, ಆ ತಲೆ ಪೂರ್ತಿ ಹಿಂಗಾಗಿ ಹಿಂಗಾದಾಗ ಹಂಗೆ ಕಾಣೋದು.
ಆರೆ ಓರೆ, ನೀನು ಅಲ್ಲಿಗೆ ಬಂದಿದ್ದೆ, ಅಮ್ಮನೆಗೆ ಬಂದಿದ್ಯಾ?
ಸೊಡ್ಡಕ್ಕೆ
ಅಳ್ತಾನೆ ಬಂದ್ಬಿಡ್ತು ಒಳಗೆ.
ಹಂಗೆ.
ಮಮ್ಮಿ.
ಹೆಂಗಂತಿತ್ತವ? ಹ್ಞೂ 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 ಅಂತಿತ್ತು. ಹೆಂಗಂತಿ? ಹ್ಞೂ.
ನಿಮ್ಮ ಅಜ್ಜಿ ಹೆಂಗ್ ಆಟ ಹೇಳೋದಕ್ಕಂದ?
ನಾವು ಹೋಗೋಣ, ನೀವು ಬರ್ತೀರಾ ಅಂದ.
ಹೋಯ್ತಾರೆ. ವರ್ಷ ವರ್ಷ ಮಾಡ್ತಾರೆ ಅವ್ರು ಈ ಟೈಮಲ್ಲಿ.
ಅವ್ರು ಮಾಡೋದ್ರಲ್ಲಿ ಎಲ್ಲರೂ ಮಾಡ್ತಾರೆ.
ಒಂದ್ ಕಣ್ಣಿಗೆ ಉಪ್ಪು ಬರ್ಕೊಂಡು ಇನ್ನೊಂದ್ ಕಣ್ಣಿಗೆ ಹಂಗೆ ಬಿಟ್ಕೊಂಡು ಪುರು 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 ಅಂತ ಇದೆ ಕಕ್ಕ ಮಾಡ್ತಿದ್ದೀರಾ?
ಮತ್ತೆ ನಾನು ನಿನ್ನೆ ಇವಳು ಒಬ್ಬಳೇ ಆಯ್ತಾಳೆ ಅಂತ ಬಂದೆ, ಒಬ್ಳಿಗೆ
ಪ್ಲಾಸ್ಟಿಕ್ ಏನಾರು ಹಾಕಬೇಕಾಯ್ತು.
ಹೌದಾ?
ಕೆಲಸ ಸುಸ್ತಾಯ್ತೆ ಅಂತ.
ಗಬ್ಬು ನೀನು, ಗಬ್ಬು ನೀನು.
ಬೇಬಿ, ನೀನು ಕೂಟೆಕ್ಸ್ ಯಾವಾಗ ಹಾಕೊಳ್ಳೋದು? Nail polish.
ಕೂಟೆಕ್ಸ್ ನೀನು ತಂದು ಕೊಟ್ಟಾಗ ಅನ್ನು.
ಆ ಆ
ಕೂಟೆಕ್ಸ್ ಹಾಕೊಳ್ಳೋದು ನೀನು ತಂದು ಕೊಟ್ಟಾಗ ಕಣ ಅಣ್ಣ.
ಆ ಆ ಅಂತೀರಾ?
ದುಡ್ಡು ಕೊಟ್ರೆ ನಾಳೆ.
ಆ ಕಡೆ ಗುಮ್ಮ, ಆ ಕಡೆ ಗುಮ್ಮ. ಆರದು ಆರು ಕಾಣ್ತಿದ್ದಾರೆ ಸಂದಿಲಿ. ಆರದು
ಹಂಗೆ ಎಳ್ಕೊಂಡಿರ್ತಾಳೆ ಹಂಗೆ ಪೂರ್ತಿ.
ಆರದು ಆಣ್ ಕಾಣ್ತಾ ಇರೋದು. ಆರು ಒಳಗಿಂದ ಕಾಣ್ತಾ ಇದ್ದಾರೆ.
ಮೊದಲೆಲ್ಲ ಹೇಳ್ದಂಗೆ ಅವರು ದೇವಸ್ಥಾನ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ಬರೋವಂಥ ದೇವಸ್ಥಾನಕ್ಕೆ ಪೂಜೆನ ಕರೆಸ್ತಾರೆ ಬೇರೆಯವ್ರನ್ನ, ಅರ್ಚಕರನ್ನು. ಅವರಿಗೆಲ್ಲ ಬಂದವ್ರಿಗೆ ಬಟ್ಟೆ ಕೊಡೋಕ್ಕೆ ಅಂತೇಳಿ ಈ ಥರ ಪಂಚೆಗಳೆಲ್ಲ ತರ್ತಾರೆ. Because ಒಬ್ಬರಿಗೆ ಮಾಡೋಕ್ಕಾಗಲ್ವಲ್ಲ, ಅವತ್ತಿನ ದಿನ ಅಭಿಷೇಕ ಎಲ್ಲ ಕೂಡ ಇರುತ್ತೆ. ಸೊ ಹಾಗಾಗಿ ಈ ಥರ ತೊಗೊಂಬರ್ತಾರೆ ಅವ್ರಿಗೆ ಕೊಡೋಕ್ಕೆ ಅಂತ ಹೇಳಿ.
ಈಗ 2000 ರೂಪಾಯಿ ಮನೆಗೆ ಅಂತ ಇತ್ತಲ್ಲ.
ಓಟಿಂದ 5,000 ಸಿಕ್ಕಿತ್ತು ಹೋದ್ ಸಲ ಓಟಲ್ಲಿ ನಮಗೆ 5,000.
ನಾನು ನಮ್ಮೂರೇ ಒಂದ್ಗೂ ಸಿಕ್ಕಿತ್ತು.
ಇವರಿಗೂ ಸಿಕ್ಕಿತ್ತು. ಇವರನ್ನು ಕರ್ಕೊಂಡು ತಿರುಗಿದ್ದೆ ತಿರುಗಿದವ್ರಪ್ಪ ಇವ್ರ ಅಜ್ಜ.
ಏನಂತೀರಮ್ಮ?
ನಾನು 1,500, 2,000.
ಯಾವ
ಕಾಂಗ್ರೆಸ್ ಬಿಜೆಪಿ, ಕಾಂಗ್ರೆಸ್ ಬಿಜೆಪಿ.
ವ್ಯಾನ್ ಬಂದು
ನಾವ್ ಯಾವತ್ತೂ ಬಿಜೆಪಿನ.
ರೇವಂತ್ ಬಿಜೆಪಿ.
ನಾನು ಎರಡಕ್ಕೂ ಹೋಗಿದ್ದೀನಿ, ಕಾಂಗ್ರೆಸ್ಗೂ ಹೋಗಿದ್ದೀನಿ, ಬಿಜೆಪಿಗೂ ಹೋಗಿದ್ದೀನಿ, ಜೆಡಿಎಸ್ಗೂ ಹೋಗಿದ್ದೀನಿ.
ಇಡೀ ದೇಶದ್ರೋಹ.
ಸೊ ಅದಾದಮೇಲೆ ಇದು ಕುಂಕುಮ ಕೊಡ್ತಾರಲ್ಲ, ಆಂಜನೇಯಿಂದ ಅಂತಲೇ ಸ್ಪೆಷಲಾಗಿ ಬರುತ್ತೆ. ಅದಕ್ಕೆ ಏನೇನೆಲ್ಲ ಮಿಕ್ಸ್ ಮಾಡಿ ಪೌಡರ್ಗೆ ಇದು ಮಾಡ್ತಾರೆ. ಸ್ವಲ್ಪ ಪೌಡರ್ ಹಾಕಿದ್ರೆ ಸಾಕು, ಇಷ್ಟೆಲ್ಲ ಒಂದು 500 ಜನಕ್ಕೆ ಆಗುವಷ್ಟು ಪ್ಯಾಕ್ ಮಾಡ್ತಾರೆ. ಡಬ್ಬಿಗಳನ್ನ ತೊಗೊಂಬಂದು ಇವರು ಖುದ್ದು ಇವ್ರು ಮಾಡೋವಂಥದ್ದು ಇದೆಲ್ಲ. ಸೊ ಇದನ್ನು ಕೂಡ ಪ್ಯಾಕ್ ಮಾಡೋಕ್ಕೆ ಜನ ಇವರೆಲ್ಲ ಬಂದಿರ್ತಾರೆ, ಇವ್ರ ಫ್ರೆಂಡ್ಸ್ ಅಂದರೆ ಇವ್ರಿಗೆ ಗೊತ್ತಿರೋ ಹುಡುಗರುಗಳು. ವರ್ಷ ವರ್ಷ ಮಾಡ್ತಾರೆ. ಲಾಸ್ಟ್ ಟೈಮ್ ಫುಲ್ ಡೀಟೇಲಾಗಿ ಮಾಡಿದ್ದೆ, ಈ ಸರಿ ಮಾಡೋಕ್ಕಾಗಿಲ್ಲ ಅಂತ ಇವ್ರುಗಳಿಗೆ ಹೇಳಿದ್ದೆ, ಮಾಡಿದ್ದಾರೆ. ಅದರ ಪಕ್ಕದಲ್ಲಿ ಅಮ್ಮ ಕರ್ಜಿಕ ಅಂದರೆ ಖರ್ಜೂರ, ಕರ್ಜಿಕಾಯಿ ಅಂತಿದ್ದೀನಿ, ಖರ್ಜೂರನೂ ಕೂಡ ಹೆಚ್ಚುತ್ತಿದ್ದಾರೆ. ಇದನ್ನು ಪಂಚಾಮೃತಕ್ಕೆ ಯೂಸ್ ಮಾಡ್ತಾರೆ. ಪಂಚಾಮೃತಕ್ಕೆಲ್ಲ ಬೇಕಾಗುತ್ತಲ್ಲ ಅಭಿಷೇಕ, ಪಂಚಾಮೃತ ಏನೇನೋ ಇರುತ್ತಲ್ವ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ವರ್ಷ ವರ್ಷ ನಾನು ಕಟ್ ಮಾಡ್ಕೊಡ್ತಿದ್ದೆ, ಈ ವರ್ಷ ಅಮ್ಮ ಇದ್ದಾರಲ್ಲ, ಅಮ್ಮನೇ ಬಂದಿದ್ರು ಅಂತ ಹೇಳಿದ್ನಲ್ವ, ಅವರೇ ಮಾಡ್ತಿದ್ದಾರೆ. ಅದು ಒಂದು 4 kg ಇರುತ್ತೆ, ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ಇವ್ರು ದಪ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ದಾರೆ ಈ ಸತಿ. ಹೇಳ್ತಿದ್ರಂತೆ ನಿಮ್ಮ ಅಕ್ಕ ಆದರೆ ಸಣ್ಣ ಕಟ್ ಮಾಡ್ತಾರೆ ಅಂತೇಳಿ. ಪರವಾಗಿಲ್ಲ, ಹಿಂಗೆ ಆದರೆ ದೇವ್ರಿಗಲ್ವ ಅಂತ ಅವರು ಮಾಡ್ತಿದ್ದಾರೆ. ತುಂಬ ಹಿಂಗೆ ಇನ್ನೂ ಎಷ್ಟೊಂದು ಕೆಲಸಗಳಿರುತ್ತೆ. ಸೊ ಅದನ್ನೆಲ್ಲ ಇವ್ರು ಮಾಡ್ಕೋತಾರೆ, ಇವ್ರು ಬೇಕಾಗಿರೋಂಥದ್ದನ್ನ. ಇನ್ನು ಮಿಕ್ಕಿದೆಲ್ಲ ದೇವಸ್ಥಾನದವ್ರು ಇದು ಮಾಡ್ಕೋತಾರೆ. ಇವರು ತಂದೆ ಮಾಡೋವಂಥದ್ದು ಇದೆಲ್ಲ. ಮತ್ತು ಬಟ್ಟೆಗಳೆಲ್ಲ ಕೊಡ್ತಾರೆ ಮಕ್ಕಳಿಗೆ, ಬೂಂದಿ ಪ್ಯಾಕೆಲ್ಲ ಮಾಡ್ತಾರೆ.
ನಾವು ಗೌರ್ಮೆಂಟ್.
ಗೌರ್ಮೆಂಟ್
ಇಲ್ಲ, ಅವ್ನು ಪ್ರೈವೇಟಲ್ಲೇ ಓದಿದ್ದು.
ಬರೀ ಸಮಾನೆ 30,000 ರೂಪಾಯಿ ಬೇಕು.
ಎಷ್ಟು ಕೇಳಿಲ್ಲಿ.
ಹೇಳಿಲ್ಲ ಇನ್ನು, ನಾಳೆ ಹೇಳ್ತೀನಿ ಅಂತ, ನಾಳೆ ಮೆಸೇಜ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಇಲ್ಲಿ ನೋಡ್ರಿ ಹೆಂಗಿದೆ ಟೇಸ್ಟ್.
ನೀನು ತಿಂದಿಲ್ಲ, ಬೇಡ ಬೇಡ ತಿನ್ಬೇಡಿ.
ಯಾಕೆ ಅವ್ನು ತಿಂದ ಆಯ್ತಲ್ಲಿ ನಿನ್ ಮಗ.
ಯಾರ
ನಾನಲ್ಲ, ಎದ್ದು ನನ್ನ ಮಗಳು.
ನಿನ್ ಮಗ ಅವ್ರು ಇನ್ನೇನು ಟೇಸ್ಟ್ ಮಾಡಿರ್ತಾರಪ್ಪ.
ಅವ್ರು ಟೇಸ್ಟ್ ಮಾಡಲ್ಲ, ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿದ್ದೀನಿ ನಾನು ಅವರಿಗೆ.
ಹೇಳಿದ್ದ?
ಹೇಳಿದ್ದೀನಿ ಮತ್ತೆ.
ಹಂಗಾರೆ ಅದೊಂದು ಬಾಕ್ಸ್ ಇತ್ತು.
ಆಮೇಲೆ ಒಂದಿಷ್ಟು ಕೆಜಿ ಅಂತೇಳಿ ಬೂಂದಿನ ಮಾಡಿಸ್ತಾರೆ. ಇವ್ರ ರಿಲೇಟಿವೇ ಇದ್ದಾರೆ, ಅವರೇ ಮಾಡಿಕೊಡ್ತಾರೆ. ಸೊ ಅದಾದಮೇಲೆ ಪ್ಯಾಕ್ ಮಾಡೋಕ್ಕೆ ಅಂತೇಳಿ ಮಕ್ಕಳಿಗೆ ಈ ಥರ ಕೂರಿಸ್ಕೊಂಡು ಪ್ಯಾಕ್ ಮಾಡಿಸ್ತಾರೆ. ಸೊ ಇವ್ರದ್ದೇನು ಗೊತ್ತಾ, ಇವ್ರದ್ದು ದೇವಸ್ಥಾನದ ಪೂಜೆ ಒಂದೇ ಅಲ್ಲ, ಎಲ್ಲ ಥರದ ಪೂಜೆಗಳನ್ನೂ ಇವರು ಕಾಂಟ್ರಾಕ್ಟ್ ತೊಗೊಂಡು ಮಾಡಿಕೊಡ್ತಾರೆ. ಸೊ ಇವ್ರದ್ದೇ ಒಂದು ಕಂಪನಿಗೆ ಕೂಡ ಅಂದರೆ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರು ಹೊರಗಡೆ ಹೋಗಿ ಪೂಜೆ ಮಾಡೋದು, ಎಲ್ಲ ಥರದ ಪೂಜೆ ಆಗಿರ್ಬೋದು, ಹೋಮ, ಹವನ, ಗಣಹೋಮ, ಸತ್ಯನಾರಾಯಣ ಪೂಜೆ ಎಲ್ಲ ಎಷ್ಟೊಂದು ಪೂಜೆಗಳು ಬರುತ್ತಲ್ಲ ಅದನ್ನೆಲ್ಲ ಕೂಡ ಮಾಡ್ತಾರೆ. ಸೊ ಅವ್ರದ್ದೇ ಕೂಡ ಇದಿದೆ. ನಿಮ್ಗೇನಾದರೂ ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಆಗಲಿ, ಅವ್ರ ಕಂಪನಿ ನೇಮ್ ಆಗಲಿ ಎಲ್ಲ ಕೂಡ ಹಾಕಿರ್ತೀನಿ. ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸ್ತಾರೆ. ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಆ ಮನೆಗಳಲ್ಲಿ ಏನಾದರೂ ಪೂಜೆಗಳಿರುತ್ತಲ್ಲ, ಡಿಫ್ರೆಂಟ್ ಎಲ್ಲ ಪೂಜೆಗಳು. ಆಮೇಲೆ ದುರ್ಗಾ ಪೂಜೆ ಸಮಥಿಂಗ್ ಏನೇನೋ ಹೇಳ್ತಿರ್ತಾರೆ, ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಎಲ್ಲ ಥರದ ಪೂಜೆಗಳನ್ನು ಮಾಡಿಸ್ತಾರೆ. 108 ಥರದ ಪೂಜೆಗಳನ್ನ ಮಾಡಿಸ್ತಾರೆ. ಸೊ ನಾನು ನಿಮಗೆ ಅವರ ಅಡ್ರೆಸ್ಸು ಮತ್ತು ಅವ್ರದ್ದು ಕಂಪನಿ ನೇಮ್ ಎಲ್ಲ ನಿಮಗೆ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ, ಯಾವ ಥರದಾದ್ರೂ ಪೂಜೆ ಇದ್ದರೆ ನೀವು ಅವ್ರನ್ನ ಮೀಟ್ ಮಾಡ್ಬೋದು. ಆ್ಯಂಡ್ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಕೇಳಿ ಇದು ಮಾಡ್ಬೋದು. ಚಿಕ್ಕ ಪೂಜೆಯಿಂದ ಹಿಡಿದು ದೊಡ್ಡ ದೊಡ್ಡ ಪೂಜೆವರೆಗೂ ಕೂಡ ಮಾಡ್ತಾರೆ. ಸೊ ಅದಾದಮೇಲೆ ನಾವು ಈವ್ನಿಂಗ್ ಹೋಗೋಣ ಅಂತ ಹೋದ್ವಿ. ಬೆಳಗ್ಗೆ ಟೆಂಪಲ್ಗೆ ಹೋಗೋಕ್ಕಾಗಲ್ಲ ಅಂಥೇಳಿ. ಅವಳು ಕೂಡ ಸ್ನಾನ ಮಾಡಿ ಎಲ್ಲ ಮಲಗಿರ್ತಾಳೆ, ಮತ್ತು 12 ಗಂಟೆಲಿ ಹೋದರೆ ಸರಿ ಹೋಗಲ್ಲ, ಹೋದರೆ ಬೆಳಗ್ಗೆ ಹೋಗಬೇಕು, ಇಲ್ಲಾಂದರೆ ಹೋಗೋಕ್ಕಾಗಲ್ಲ ಅಂಥೇಳಿ. ಸರಿ ಅಂತ ಹೇಳ್ಬಿಟ್ಟು ನಾವೆಲ್ಲ ರೆಡಿ ಆಗ್ತಿದ್ದೀವಿ, ಅಮ್ಮ, ನಾನು, ನನ್ನ ಸಿಸ್ಟರು. ಸೊ ನನ್ನ ಮಗಳು ಮಲಗಿದ್ದಾಳೆ. ಸೊ ಅವಳನ್ನು ಹೇಳೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. 7 o'clock ಆಗಿದೆ ಆಲ್ರೆಡಿ, ನಾವು ರೆಡಿ ಆಗ್ತಿದ್ದೀವಿ. ಅವಳು ಇನ್ನೂ ಎದ್ದಿಲ್ಲ, ಯಾಕೆಂದರೆ ನಾವು ಎಬ್ಸೋಕೆ ಹೋಗಿಲ್ಲ. Because ಅವಳು ಎದ್ದರೆ ತಂಟೆ ಜಾಸ್ತಿ ಆಗಿಬಿಡುತ್ತೆ, ಇವತ್ತು ಸ್ವಲ್ಪ ಗಲಾಟೆ ಬೇರೆ ಜಾಸ್ತಿ ಆಗಿದೆ ಅಂತೇಳಿ. ಸೊ ನೋಡೋಣ ಅಂತ ವೆಯ್ಟ್ ಮಾಡ್ತಿದ್ದೀವಿ, ಎಷ್ಟೊತ್ತಿಗೆ ಇದು ಮಾಡ್ತಾರೆ ಅಂತೇಳಿ. ಸೊ ದೇವಸ್ಥಾನಕ್ಕೆ ಹೋಗುವಾಗ ಹೀಗೆ ಸ್ಯಾರಿ ಹಾಕ್ಕೊಂಡೇ ಹೋಗ್ತೀವಿ ಜಾಸ್ತಿ. ಬಟ್ ಮನೆ ಅಂದರೆ ಎಮರ್ಜೆನ್ಸಿಗೆ ಏನಾದರೂ ಇದಾಯ್ತು ಅಂದರೆ ಸ್ಯಾರಿ ಆ ಥರ ಎಲ್ಲ ಆಗಲ್ಲ, ಸ್ವಲ್ಪ ರೆಡಿಯಾಗೇ ಹೋಗ್ತೀವಿ. ಅಲ್ಲಿ ಜನ ಎಲ್ಲ ತುಂಬ ಇರ್ತಾರಲ್ವ. ನಾನು ಸ್ವಲ್ಪ ನಿನ್ನೆಯಿಂದನೂ ವೈಕುಂಠ ಏಕಾದಶಿ ಇತ್ತು, ಮತ್ತು ಕಂಟಿನ್ಯೂಸ್ ಇದಿರೋದ್ರಿಂದ ಸೊ ರೆಡಿ ಆದ್ವಿ. ಅವಳು ಎದ್ಮೇಲೆ ಹೋಗಬೇಕು. ದೇವಸ್ಥಾನದಲ್ಲಿ ಈ ಸರಿ ಏನೋ ನನಗೆ ಫೀಲ್ ಆಗಲಿಲ್ಲ. ಲಾಸ್ಟ್ ಟೈಮ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ರು, ಸರಿ ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿದ್ರು. ಓಕೆ, ಅವ್ರವ್ರ ಇಷ್ಟ ಅದು ಹೇಗೆ ಮಾಡ್ತಾರೆ ಅನ್ನೋದು. ನಮಗೇನು, ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನೋಡ್ಕೊಬರೋದು ಭಕ್ತಿಯಿಂದ ಅಂತ ಹೇಳಿಬಿಟ್ಟು ಹೋಗಿದ್ವಿ. ದೇವ್ರಿಗೂ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ ಕೂಡ.
ಸಿಂಪಲ್ ಸರ್, ಅವ್ರ ಹೆಸರಲ್ಲಿ ಅವರೇ ಅರ್ಚನೆ ಮಾಡ್ತಾರೆ.
ಸೊ ಅವತ್ತಿನ ದಿನ ಅಲ್ಲಿ ಹೋಮ ಕೂಡ ಮಾಡಿದರು. ಎಂಥ ಹೋಮ ಖುಷು? ನಿಂಗೆ ಗೊತ್ತಿಲ್ಲ, <laughs> ನನಗೂ ಗೊತ್ತಿಲ್ಲ, ಸಾರಿ. ಆಂಜನೇಯಗೆ ಏನೋ ಸಂಬಂಧಪಟ್ಟಿದ್ದು ಹೋಮ ಮಾಡಿರ್ತಾರೆ. ಸೊ ಈ ಥರ ಎಲ್ಲ ಅವರು ಹೋಮ ಮಾಡೋದಕ್ಕೆ ಈ ಥರ ಎಲ್ಲ ಹೇಳಿರ್ತಾರೆ. ಈ ಥರ ಚಿತ್ರ ಬಿಡಿಸೋದಕ್ಕೆಲ್ಲ, ಅಂದರೆ ರಂಗೋಲಿಯಲ್ಲಿ ಬಿಡಿಸೋದಲ್ವ ಇದು, ಕಲರ್ ಪೌಡರು ಮತ್ತು ರಂಗೋಲಿಯಲ್ಲಿ ಅದಕ್ಕೆ ಅಂತಲೇ ಒಬ್ಬರು ಬರ್ತಾರೆ.
ಏನೇ ಮಾಡ್ತಿದ್ಯಾ? ರಂಗೋಲಿ.
ಅದನ್ನು ಮಾಡಿಕೊಟ್ಟು ಹೋಗೋದಕ್ಕೆ ಅದೇ ಸಪ್ರೇಟ್ ಇದು ತೊಗೊತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಥರ ಅವ್ರು ಯಾವ ಥರ ಚಿತ್ರ ಯಾವ ಹೋಮಕ್ಕೆ ಯಾವ ಥರ ಸೂಟ್ ಆಗುತ್ತೆ ಅನ್ನೋದನ್ನೆಲ್ಲ ನೋಡಿ ಮಾಡಿ ಇದು ಮಾಡಿ ಹೋಗ್ತಾರೆ. ಈ ಥರದ್ದೆಲ್ಲ ಹೋಮಗಳು ಮತ್ತು ದುರ್ಗಾ ಪೂಜೆ ಆ ಥರದ್ದೆಲ್ಲನೂ ಮಾಡಿಸ್ತಾರೆ.
ಏನೇ ಮಾಡ್ತಿದ್ಯಾ?
ಕಾಂಟ್ಯಾಕ್ಟ್ ಇದೆಲ್ಲ ಕೊಟ್ಟಿರ್ತೀನಲ್ಲ ಡಿಸ್ಕ್ರಿಪ್ಷನಲ್ಲಿ, ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರನ್ನ. ನಿಮ್ಗೆ ಯಾವ ಥರದ್ದಾದ್ರೂ ಪೂಜೆ ಬೇಕಂದರೆ ಕೇಳಬೋದು, ನೀವೇನು ಮಾಡಿಸ್ಲೇಬೇಕಂತಲ್ಲ, ಏನಾದರೂ ಕೇಳಿ ಮಾಡಿಸೋ ಥರದ್ದಿದ್ರೂ ಕೂಡ ನೀವು ಎಂಕ್ವೈರಿ ಎಲ್ಲ ಮಾಡಿ ಮಾಡಿಸ್ಕೋಬೋದು. ಇಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆದು ಕೂಡ ಡೈಲಿ ನಡೀತಾ ಇದೆ. 1 ಮಂತ್ ಯಾವಾಗಲೂ ಇರುತ್ತೆ ಇಲ್ಲಿ. ಇರ್ಮುಡಿ ಕಟ್ಟಿ ಇರ್ಮುಡಿ ತೊಗೊಂಡು ಹೋಗೋದು, ಅವ್ರು ಹೋಗೋದೆಲ್ಲ ಇದ್ದೇ ಇರುತ್ತೆ, ಮಾಲೆ ಹಾಕೋದೆಲ್ಲ ಇರುತ್ತಲ್ಲ ಅಯ್ಯಪ್ಪ ಸ್ವಾಮಿಗೆ ಸಂಬಂಧಪಟ್ಟಿದ್ದು, ಆ ಥರದ್ದೆಲ್ಲ ಇಲ್ಲಿ ಡೈಲಿ ನೈಟ್ ಟೈಮ್ ಊಟ ಇರುತ್ತಲ್ವ ಖುಷು?
ಊಟ ಇರುತ್ತೆ.
ಏನು ಇವಾಗ ಮಾಡ್ತಿದಾರೆ?
ಏನೇ ಮಾಡ್ತಿದ್ಯಾ?
ಆಮೇಲೆ ಅಯ್ಯಪ್ಪ ಸ್ವಾಮಿ ಇದೆ ನೋಡಿ, ಅಯ್ಯಪ್ಪ ಸ್ವಾಮಿದು ಕೂಡ ಪೂಜೆ ಎಲ್ಲ ನಡೀತಾ ಇರುತ್ತೆ. ಈ ಒಂದು ಮಂತ್ ಫುಲ್ ಈವ್ನಿಂಗ್ ಟೈಮು ಎಲ್ಲರಿಗೂ ಊಟ ಎಲ್ಲ ಕೊಡ್ತಾರೆ. ಅದಾದಮೇಲೆ ಈ ಕಡೆ ಬಂದರೆ ಶಿವ ದೇವಸ್ಥಾನ ಇದೆ, ತುಂಬ ದೇವರುಗಳಿದೆ ಇಲ್ಲಿ. ದೇವಸ್ಥಾನ ಬೆಳಗ್ಗೆನೂ ಕೊಡ್ತಾರಾ? ಸೊ ಬೆಳಗ್ಗೆನೂ ಕೊಡ್ತಾರಂತೆ. ಆಮೇಲೆ ನಿನ್ನೆ ವೈಕುಂಠ ಏಕಾದಶಿ ಇತ್ತಲ್ವ, ಸೊ ಅದ್ರದ್ದು ಕೂಡ ಇಲ್ಲಿ ಮಾಡಿದರು. ಸೊ ನಾವು ಇಲ್ಲಿ ಬಂದಿರಲಿಲ್ಲ, ಅಲ್ಲೇ ಹೋಗಿದ್ವಿ. ಇಲ್ಲೂ ಬಂದಿದ್ರು ಇಲ್ಲಿ ದೇವಸ್ಥಾನ ವಿಸಿಟ್ ಮಾಡ್ಬೋದಿತ್ತು,
ನಾವ್ ಯಾರನ್ನೂ ಏನು ಮಾತಾಡ್ಸಲ್ಲ. ಇರು ಇರು, ಹಾಕು ಹಾಕು ಹಾಕಿ. ಹ್ಞೂ, ನಾವ್ ಯಾಕೆ ಮಾತು
ಮಾಡಲಿಲ್ಲ. ಸೊ ಹಾಗಾಗಿ ಇಲ್ಲಿ ಇವತ್ತು ಬಂದಿದ್ವಲ್ಲ, ಸೊ ಅದು ಹಾಗೇನೆ ಇದು ಮಾಡಿದರು, ದೇವ್ರಿಗೆ ಹಾಗೇನೆ ಪೂಜೆ ಮಾಡ್ತಾಯಿದ್ರು. ಅದಾದಮೇಲೆ ಬಂದು ಒಂದು ನಿಮಿಷ ಖುಷು. ಅದಾದಮೇಲೆ ನಾವು ಅರ್ಚನೆ ಎಲ್ಲ ಮಾಡಿಸಿದ್ವಿ. ಅರ್ಚನೆ ನಾವು ಅವರೆಲ್ಲ ತುಂಬ ಜನ ಇದ್ದರು ಸ್ಟಾರ್ಟಿಂಗ್ ಬಂದಾಗ, ಹಂಗೆ ಹೋಗ್ಬಿಟ್ಟಿದ್ವಿ. ಅದೆಲ್ಲ ನೋಡ್ಕೊಂಬರೋಣ, ಆಮೇಲೆ ಬಂದು ಇಲ್ಲಿ ಪೂಜೆ ಮಾಡಿಸೋಣ ಅಂಥೇಳಿ. ಅವಳಿಗೂ ಬೇರೆ ಇದು ಫಸ್ಟ್ ಪೂಜೆ ಅಲ್ವಾ ಇಲ್ಲಿ ಎಂಟ್ರಿ ಆಗಿರೋದು, ಹಾಗಾಗಿ ಸ್ವಲ್ಪ ಇದೆಲ್ಲ ಮಾಡಿಸೋಣ ಅಂಥೇಳಿ ಮಾಡಿಸ್ತಿದ್ದೀನಿ ಪೂಜೆನ. Because ಮಕ್ಕಳಿಗೆ ಅಂತೆಲ್ಲ ಅವರು ಬೇರೆ ಇಲ್ಲ, ಅವ್ರಿಗೂ ಒಂದು ಇದಿರಲಿ ಅಂತೇಳಿ ಅರ್ಚನೆ ಮಾಡಿಸ್ತಿದ್ದೀನಿ. ಅರ್ಚನೆ ಮಾಡಿಸ್ಕೊಂಡು ಮುಗಿಸ್ಕೊಂಡು ಪೂಜೆನ ಹೋಗಬೇಕು. ಆ್ಯಂಡ್ ವರ್ಷ ವರ್ಷ ಕೂಡ ತುಂಬ ಜನ ಇರ್ತಿದ್ರು. ಈ ವರ್ಷ ಅಷ್ಟು ಜನ ನನಗೆ ಕಾಣಿಸ್ಲಿಲ್ಲ ಈವ್ನಿಂಗ್ ಆದ್ರೂ. ಆಮೇಲೆ ಮೂರು ದೇವಸ್ಥಾನ ಒಂದೇ ಏರಿಯಾದಲ್ಲಿರೋದ್ರಿಂದ ಆಂಜನೇಯ ಆಂಜನೇಯ ಅಂತೇಳಿ ಸ್ವಲ್ಪ ಎಲ್ಲ ಕಡೆಗೂ ಇದಾಗುತ್ತಲ್ವ, ಜನಗಳು ಅಲ್ಲೂ ಹೋಗ್ತಾರೆ ಇಲ್ಲೂ ಹೋಗ್ತಾರೆ, ಎಲ್ಲ ಕಡೆ ಬರ್ತಾರಲ್ವ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಜನ ಅನ್ನಿಸ್ತು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಒಂದು 7:30 8 o'clock ಆಗಿತ್ತು ಹೇಳಬೇಕಂದ್ರೆ. ಪೂಜೆನೂ ಕೂಡ ಮಾಡಿಸ್ಕೊಟ್ರು. ಅವರು ಅಂದರೆ ಅವ್ರು ಮಾಡೋದಕ್ಕಿಂತ ಮನೆಯವ್ರಿಗೆ ಮನೆಯವ್ರು ಮಾಡೋದು ಸರಿ ಹೋಗಲ್ಲ ಅಂತೇಳಿ ಬೇರೆ ಒಬ್ಬರು ಇದ್ದರು, ಅಂದರೆ ಅವರು ಗೊತ್ತಿರೋರೆ ನಮಗೆ, ಅಂದರೆ ಅವರು ಮನೆದಕ್ಕಿದಾಗಲ್ಲ ಫ್ರೆಂಡ್ ಅಂತ ಹೇಳಿ, ಸೊ ಮನೆಯವರೇ ಬಟ್ ಆ ಥರ ಹೇಳೋಕ್ಕಾಗಲ್ಲ. ಸೊ ಅವರು ಮಾಡಿಕೊಟ್ರು ನಮಗೆ. ಮನೆಯವ್ರು ಮಾಡಿದ ಪೂಜೆ ಮನೆಯವ್ರಿಗೆ ಆಗಲ್ವಂತೆ ಅನ್ನೋ ಒಂದು ಶಾಸ್ತ್ರ ಕೂಡ ಇದೆ, ಬೇರೆಯವರಿಂದ ಮಾಡಿಸ್ಬೇಕಂತೇಳಿ. ಯಾವುದೇ ಪೂಜೆ ಆದರೂ ಅಷ್ಟೇ, ಅದಕ್ಕೆ ನಾವು ಇವ್ರಿಗೆ ಹೇಳಲ್ಲ ನಮ್ಮ ಮನೆ ಪೂಜೆಗೆ, ಮಿಕ್ಕಿದ್ದೆಲ್ಲ ಹೇಳ್ತೀವಿ.
இல்லை, எங்கன்னா ಮುಂದೆ நிற்கிறாங்க. அதுக்கப்புறம் தெரியலையா எப்படி கட்டுவாங்கன்னுட்டு.
ಸೊ ಅದಾದಮೇಲೆ ನಾಳೆ ಇಲ್ಲಿ ಅನ್ನದಾನ ಅಂತ ಇದೆ ಇರುತ್ತೆ. ಅಂದರೆ ಈ ವರ್ಷ ಏನೋ ಸ್ಪೆಷಲಾಗಿ ಅಲ್ವಾ ಖುಷು?
ಹಾಂ.
ಈ ವರ್ಷ ಮಾಡಿದ್ದಾರೆ. ನಾಳೆ ಅನ್ನಪ್ರಸಾದ ಇರೋದ್ರಿಂದ, ಅನ್ನದಾನ ಇರೋದ್ರಿಂದ ಇಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡೋದಕ್ಕೆ ಎಲ್ಲ ಕಡೆನೂ ಫ್ಲವರ್ನ ಇನ್ನೂ ರೆಡಿ ಮಾಡ್ತಿದ್ದಾರೆ. ಆ್ಯಂಡ್ ಈ ಕಡೆ ಕೂಡ ಮಾಡ್ತಾನೂ ಇದ್ದಾರೆ. ಎಲ್ಲ ಹೂಗಳನ್ನ ಇಲ್ಲಿ ತೊಗೊಂಬಂದು ಜನರನ್ನ ಕೂರಿಸಿ ಪೋಣಿಸ್ಬಿಟ್ಟು ಹಾಕ್ತಾರೆ. ಸೊ ನಾನು ನಿಮ್ಗೆ ಹೇಳ್ದಂಗೆ ಅವರ ಅಡ್ರೆಸ್ನು ಕೂಡ ಪೂಜೆ ಏನಾದರೂ ನಿಮಗೆ ಬೇಕಂದರೆ ನೀವು ಮಾಡಿಸ್ಕೋಬೋದು. ಚಂಡಿಕಾ ಹೋಮ, ದುರ್ಗಾ ಪೂಜಾ, ಎಲ್ಲ ಥರದ ಪೂಜೆನೂ ಕೂಡ ಹೋಮ ಹವನ ಎಲ್ಲ ಮಾಡ್ತಾರೆ. ನೋಡಿದ್ರಲ್ವ ಹೋಮದೆಲ್ಲ ಯಾವ ಥರ ಇತ್ತು ಅಂತೇಳಿ. ಅವರ ಅಡ್ರೆಸ್ ಕೂಡ ಅಂದರೆ ಕಂಪನಿ ಅವ್ರದ್ದು ಒಂದು ಇದಿದೆಯಲ್ವ, ಅವ್ರದ್ದು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ನೀವು ವೆಬ್ಸೈಟ್ ಎಲ್ಲ ಕೂಡ ಇದೆ ಅವ್ರದ್ದು, ಸ್ಕ್ಯಾನ್ ಕೂಡ ಇದೆ. ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ಯಾವ ಥರ ಇರುತ್ತೆ ಅನ್ನೋದನ್ನು ಇದು ಮಾಡ್ಬೋದು. ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ನಾನಿಲ್ಲಿ ಜಾಯಿನ್ ಮಾಡಿರ್ತೀನಿ ನೋಡಿ, ಇಲ್ಲೇ ಹಾಕ್ತಿದ್ದೀನಿ. ಸೊ ನೀವು ಅವ್ರನ್ನ ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ, ಎಂಕ್ವೈರಿ ಮಾಡಿ, ಏನು ಬೇಕೋ ಆ ಥರದ್ದು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ.
ಸೊ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲ ಚೆನ್ನಾಗಾಯಿತು, ಪೂಜೆನೂ ಆಯಿತು. ಅವಳಂತೂ ಯಪ್ಪ ಬೆಳಗ್ಗೆಯಿಂದ ಶುರು ಮಾಡ್ಕೊಂಬಿಟ್ಟವಳೆ. ಬಂದಾಗನೇ ಶುರು ಮಾಡಿದ್ಲು ಅಳೋದಕ್ಕೆ. ಮಲ್ಕೊಂಡ್ಲು. ಆಮೇಲೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ವಿ. ಸ್ನಾನ ಮಾಡಿಸ್ಕೊಂಬರ್ಲಿಲ್ಲ ಅವಳಿಗೆ, ತುಂಬ ಕೋಲ್ಡ್ ಇರುತ್ತೆ ಬೆಳಗ್ಗೆ ಟೈಮ್ ಅಂತ ಹೇಳಿ. ಸೊ ಬಂದ ತಕ್ಷಣ ಅಂದ ಸ್ನಾನ ಬಂದ ತಕ್ಷಣ ಶುರು ಮಾಡಿದ್ಲು. ಒಂದು 5 ಮಿನಿಟ್ಸ್ ಸರಿ ಸ್ನಾನ ಮಾಡಿಸಿ ಮಲಗಿಸಿದ್ವಿ, ಮಲಗಿದ್ಲು. ಒಂದು 2 ಅವರ್ಸ್ ಆದಮೇಲೆ ಯಪ್ಪ ಮಲ್ಗೆದ್ದ ಮೇಲೆ ಶುರು ಅಳು ನಿಲ್ಸಂಗೆ ಇಲ್ಲ. ಹಾಲು ಕುಡಿತಾ ಇಲ್ಲ, ಈ ಕಡೆ ಆಟನೂ ಆಡ್ಸಿದ್ರು, ಏನು ಕುಣ್ಸಿದ್ರು, ಏನು ಮಾಡಿದ್ರು ಬಿಡ್ತಿಲ್ಲ, ಅಳು ಅಳು ಅಳು. ಸರಿ ನಿದ್ದೆ ಸರಿ ಹೋಗಿಲ್ಲ ಅಂತ ಮಲಗಿಸಿದ್ವಿ, ಮತ್ತೆ ಶುರು, ಮತ್ತೆ ನಿದ್ದೆ ಮಾಡಿ ಮತ್ತೆ ಶುರು, ಹಾಗೆ ಆಗೋಗ್ಬಿಡ್ದೆ. ಆಮೇಲೆ ದೇವಸ್ಥಾನಕ್ಕೆ ಹೋದಾಗ್ಲೂ ಸ್ವಲ್ಪ ಹೊತ್ತು ಅಲತ್ಲು. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇವಾಗ ಸ್ವಲ್ಪ ಆಟ ಆಡ್ತಿದ್ದಾಳೆ ಮಲ್ಗೆದ್ದು. ರಾತ್ರಿ ಏನು ರಾಮಾಯಣ ಮಾಡ್ತಾಳೆ ಅಂತ ಗೊತ್ತಿಲ್ಲ ನನಗಂತೂ. ಸೊ ನನಗಂತೂ <coughs> ಸಾರಿ, ನನಗಂತೂ ಹೋಗ್ಬಿಡ್ಲ ಮನೆಗೆ ಅಂತ ಅನ್ನಿಸ್ಬಿಟ್ಟಿತ್ತು. ಆ ರೇಂಜಿಗೆ ಮಾಡ್ತಿದ್ಲು. ಇವಾಗ ಸ್ವಲ್ಪ ಮಲಗಿದ್ದಾಳೆ. ಸೊ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಹೀಗಾಯಿತು ಇವತ್ತಿನ ದಿನ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.